ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಸ್ವ ನಿರೀಕ್ಷಣೆ. ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ಗಂಜಲ ತುಂಬಿದ ಬಿಂದಿಗೆಗೆ ಹಾಲು ತುಂಬಲಾದೀತೆ? ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ಗಂಜಲ ತುಂಬಿದ ಬಿಂದಿಗೆಗೆ ಹಾಲು ತುಂಬಲಾದೀತೆ? ಎಲೆ ಮನವೇ, ಹೊರದಬ್ಬು ಒಳಗಣ ಭ್ರಾಂತಿನ ಕಸವನೆಲ್ಲ, ಗುಡಿಸಿ ಸಿಂಗರಿಸಿ ಒಪ್ಪ ಓರಣ ಮಾಡಿ ತುಂಬು ಶುದ್ಧ ಅರಿವಿನ ಜಲ. ಎಲೆ ಮನವೇ, ಹೊರದಬ್ಬು ಒಳಗಣ ಭ್ರಾಂತಿನ ಕಸವನೆಲ್ಲ, ಗುಡಿಸಿ ಸಿಂಗರಿಸಿ ಒಪ್ಪ ಓರಣ ಮಾಡಿ ತುಂಬು ಶುದ್ಧ ಅರಿವಿನ ಜಲ. ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ಮನದ ಗಡಿಗೆಯಲ್ಲಿ ಗಂಜಲದ ವಾಸನೆ, ಹೊರಗೆ ಮಲ್ಲಿಗೆಯ ಸುವಾಸನೆ. ಮನದ ಗಡಿಗೆಯಲ್ಲಿ ಗಂಜಲದ ವಾಸನೆ, ಹೊರಗೆ ಮಲ್ಲಿಗೆಯ ಸುವಾಸನೆ. ಗಂಜಲವೋ ಮಲ್ಲಿಗೆಯೋ ನಾಕಾಣೆ, ಬರಲಿಲ್ಲವಾವುದಕ್ಕೂ ಮಲ್ಲಿಗೆಯ ಸುವಾಸನೆ. ಗಂಜಲವೋ ಮಲ್ಲಿಗೆಯೋ ನಾಕಾಣೆ, ಬರಲಿಲ್ಲವಾವುದಕ್ಕೂ ಮಲ್ಲಿಗೆಯ ಸುವಾಸನೆ. ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ನಿತ್ಯ ಹರಿವುದೆನ್ನ ಮನ ಜಗದ ಜಂಜಡಕ್ಕೆ, ಹೊತ್ತಿಲ್ಲವೆನಗೆ ಎನ್ನಂತರಂಗ ಪ್ರವೇಶಕ್ಕೆ. ನಿತ್ಯ ಹರಿವುದೆನ್ನ ಮನ ಜಗದ ಜಂಜಡಕ್ಕೆ, ಹೊತ್ತಿಲ್ಲವೆನ್ನಗೆ ಎನ್ನಂತರಂಗ ಪ್ರವೇಶಕ್ಕೆ. ಹೊತ್ತು ಹೋರಿ ದೇಹ ಸವೆದು ಮಸಣದ ಸಮಯಕ್ಕೆ, ನೆನಪಾಯಿತಾಗ ನಾನೇನೂ ಮಾಡಲಿಲ್ಲ ಇಲ್ಲಿ ತನಕ. ಹೊತ್ತು ಹೋರಿ ದೇಹ ಸವೆದು ಮಸಣದ ಸಮಯಕ್ಕೆ, ನೆನಪಾಯಿತಾಗ ನಾನೇನು ಮಾಡಲಿಲ್ಲ ಇಲ್ಲಿ ತನಕ. ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ಕಳೆದ ಘಳಿಗೆ ಬರಬಾರದೆಂದಿಗೂ ಮತ್ತೆ, ಅನುಕ್ಷಣ ನೀನು ನಿತ್ಯ ಸತ್ಯದಲ್ಲಿ ಬದುಕೆಲೆ ಮನವೇ. ಕಳೆದ ಘಳಿಗೆ ಬರಬಾರದೆಂದಿಗೂ ಮತ್ತೆ, ಅನುಕ್ಷಣ ನೀನು ನಿತ್ಯ ಸತ್ಯದಲ್ಲಿ ಬದುಕೆಲೆ ಮನವೇ. ಮನದ ಗಂಜಲ ತೊಳೆದು ನಿತ್ಯ ಸತ್ಯದ ಹಾಲ ತುಂಬಿ ಬದುಕೆಲೆ ಮನವೇ. ಮನದ ಗಂಜಲ ತೊಳೆದು ನಿತ್ಯ ಸತ್ಯದ ಹಾಲ ತುಂಬಿ ಬದುಕೆಲೆ ಮನವೇ. ಭ್ರಾಂತಿ ತುಂಬಿದ ಮನಕ್ಕೆ ಅರಿವು ಹೇಗೆ ಬಂದೀತು? ಗಂಜಲ ತುಂಬಿದ ಬಿಂದಿಗೆಗೆ ಹಾಲು ತುಂಬಲಾದೀತೆ? ಕವನ ವಾಚನ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.